ತಾಂತ್ರಿಕ ದೋಷದಿಂದ ಹೋಂಡಾ ಸಿಟಿ ಕಾರಿನಲ್ಲಿ ಬೆಂಕಿ ಕಾಣಿಸಿಕೊಂಡು ಧಗ ಧಗ ಉರಿದ ಘಟನೆ ಕಲಘಟಗಿಯ ಬಿ ಗುಡಿಹಾಳ ಗ್ರಾಮದ ಬಳಿ ನಡೆದಿದೆ. ಅಭಿಷೇಕ್ ರೇವಣ್ಕರ್ ಎಂಬುವವರಿಗೆ ಸೇರಿದ ಕಾರು ಧಗ ಧಗ ಹೊತ್ತಿ ಉರಿದ ಘಟನೆ ಬುಧವಾರ ಎಂಟು ಗಂಟೆಗೆ ನಡೆದಿದ್ದು, ಗೋಕರ್ಣದಿಂದ ಧಾರವಾಡಕ್ಕೆ ಕುಟುಂಬದವರ ಜೊತೆಗೆ ಬರುತ್ತಿದ್ದ ವೇಳೆ ಈ ಘಟನೆ ನಡೆದಿದೆ. ಕಾರಿನಲ್ಲಿದ್ದವರು ತಕ್ಷಣವೇ ಕೆಳಗೆ ಇಳಿದಿದ್ದು, ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಆಗಮಿಸಿ ಕಾರ್ಯಾಚರಣೆ ನಡೆಸಿ ಬೆಂಕಿಯನ್ನ ನಂದಿಸಿದ್ದಾರೆ.